ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಬನ್ನಿ ಮುಂದಿನ ಭಾಗವನ್ನು ನೋಡೋಣ. ಎರಡನೇ ಭಾಗ ಅಂದರೆ ತಂದೆ ವಿನಾಶ ಯಾವಾಗ ಆಗುತ್ತೆ ಅಂತ ಹೇಳಿ ಕಾಯ್ತಾ ಇದ್ರಿ, ಕಾಯ್ತಾ ಇದ್ದೀರಾ, ಅದ್ರ ಬದಲು ತಯಾರಿ ಮಾಡ್ಕೊಳ್ಳಿ ಅದನ್ನು ಬಿಟ್ಟು ಅಂತ ಹೇಳ್ತಾ ಇದ್ರು. ಆದರೆ ಈಗಾಗಲೇ ವಿನಾಶ ಆಗೋಕ್ಕೆ ಶುರುವಾಗಿದೆ ನೋಡಿ. ಮಯನ್ಮಾರ್ ಮತ್ತು ಬ್ಯಾಂಕಾಕ್ನಲ್ಲಿ ಆದ ಭೂಕಂಪ ಭೂಕಂಪ ಇದೆಂಥ ದುರಂತ. ಅದಕ್ಕೂ ಮುಂಚೆ ಕೇರಳದ ವಯನಾಡು ದುರಂತ ನೋಡಿದ್ರಿ. ಇಷ್ಟು ದಿನ ರಿಹರ್ಸಲ್ ಆಗ್ತಾ ಇತ್ತು, ಈಗ ರಿಯಲ್ ಆಗ್ತಾ ಇದೆ. ಅದಕ್ಕೋಸ್ಕರ ತಂದೆ ಹೇಳ್ತಿದ್ದಾರೆ, ಹ್ಮ್ ಕಾಯೋದನ್ನು ಬಿಟ್ಟು ತಯಾರಿಯಲ್ಲಿ ತೊಡಗಿ. ಈ ಸಂಕಲ್ಪವೂ ಕೂಡ ವ್ಯರ್ಥ ಸಂಕಲ್ಪ ಆಗಿದೆ. ಈ ವ್ಯರ್ಥ ಸಂ ಈ ವ್ಯರ್ಥವನ್ನು ಸಮರ್ಥದಲ್ಲಿ ಪರಿವರ್ತನೆ ಮಾಡಿ. ಅಧಿಕಾರಿಯಾಗಿ ಪ್ರಕೃತಿಗೆ ಆದೇಶವನ್ನು ಕೊಡುವಂತಹ ಸಮರ್ಥ ಸ್ಟೇಜ್ ಮಾಡಿಕೊಳ್ಳಿ. ಸಂಘಟಿತ ರೂಪದಲ್ಲಿ ಸರ್ವ ಬ್ರಾಹ್ಮಣರ ದಯೆಯ ವಿಶ್ವ ಕಲ್ಯಾಣದ ಭಾವನೆ, ಸರ್ವ ಆತ್ಮಗಳನ್ನು ದುಃಖಗಳಿಂದ ಬಿಡಿಸುವ ಶುಭ ಕಾಮನೆಗಳು ಎಲ್ಲಿವರೆಗೆ ಮನದಲ್ಲಿ ಉತ್ಪನ್ನವಾಗುವುದಿಲ್ಲವೋ ಅಲ್ಲಿವರೆಗೆ ವಿಶ್ವ ಪರಿವರ್ತನೆ ನಿಂತಿದೆ. ಈಗ ಕೋಲಾಹಲದಲ್ಲಿರುವಿರಿ. ಒಂದೇ ಸಂಕಲ್ಪದಲ್ಲಿ ಅಚಲ ಮತ್ತು ಅಟಲವಾಗಿಲ್ಲ, ಅಂಗದನ ಸಮಾನ. ಈಗ ಆಲ್ರೆಡಿ ಪರಮಾತ್ಮನ ಸಂಪರ್ಕ ಹೇಗೆ ಅನ್ನೋದ್ರಲ್ಲಿ ಅಂಗದನ ಸಮಾನ ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ, ಆ ವಿಡಿಯೋ ನೋಡಿ. ಅಂಗದನ ಸಮಾನ ಅಡೋಲವಾಗುವುದು ಅಂದರೆ ಅಂತಿಮ ಸಮಯನ ತರುವುದು. ಆದ್ದರಿಂದ ಸಂಘಟಿತ ರೂಪದಲ್ಲಿ ಇಂತಹ ಒಂದು ಸಂಕಲ್ಪವನ್ನು ಧಾರಣೆ ಮಾಡಿ, ಅರ್ಥಾತ್ ದೃಢ ಸಂಕಲ್ಪದ ಬೆರಳನ್ನು ಒಟ್ಟಾಗಿ ಎಲ್ಲರೂ ಕೊಡಿ. ಆಗ ಈ ಕಲಿಯುಗದ ಪರ್ವತ ಪರಿವರ್ತನೆ ಮಾಡಿ ಸುವರ್ಣದ ಜಗತ್ತನ್ನು ತರುವಿರಿ. ಏನು ತಯಾರಿ ಮಾಡಿಕೊಳ್ಳಬೇಕು ಎಂಬುದು ತಿಳಿಯಿತೇ ಒಳ್ಳೆಯದು. ಇದೆಲ್ಲ ಅಂಗದ ಸಮಾನ ಅಚಲರಾಗಿರುವವರು ಆಗಿದ್ದೇ ಇವೆ. ಇಂತಹ ಸಂಪೂರ್ಣ ನಿಶ್ಚಯ ಬುದ್ಧಿ ಪ್ರತಿಯೊಂದು ಸಂಕಲ್ಪ, ಮಾತು ಮತ್ತು ಕರ್ಮದಲ್ಲಿ ಸದಾ ವಿಜಯಿ. ಇಂತಹ ಅಧಿಕಾರಿ ಮಕ್ಕಳಿಗೆ ತಂದೆ ತಂದೆ ನೆನಪು, ನೀವು ನೆನಪು ಮಾಡಿ, ನನ್ನ ನೆನಪು ಮತ್ತು ಪ್ರೀತಿ ಮತ್ತು ತಂದೆ ನಮಗೆ ಮಕ್ಕಳಿಗೆ ನಮಸ್ತೆ ಹೇಳ್ತಿದ್ದಾರೆ. ನಾವು ಕೂಡ ನಮಸ್ತೆ ಹೇಳೋಣ. ನೆನಪು ಅಂದರೆ ತಂದೆಯ ಶಕ್ತಿಶಾಲಿ ನೆನಪು ಮಾಡಬೇಕು ಅಂದರೆ ತಂದೆಯ ಗುಣಗಳ ನೆನಪು ಮಾಡೋದು. ನೆನಪಿರಲಿ ಇದ್ರ ಬಗ್ಗೆ. ನೆನಪು ಮಾಡೋದು ಅಂದರೆ ಭಕ್ತಿಯ ಮಾರ್ಗ ಅಲ್ಲ. ಇನ್ನೊಂದು ಮುಂದೆ ನೋಡೋಣ ಬನ್ನಿ. ಸಂಘಟನೆಯ ಬಲ ಅಂದರೆ ಏನು? ಅರವತ್ತ್ಮೂರು ಜನ್ಮದಿಂದ ಸಂಗಮದ ಯಾತ್ರೆ ಏನು ಯಾತ್ರೆ ಮಾಡಿದ್ವಲ್ಲ ಭಕ್ತಿ ಅನ್ನೋ ಯಾತ್ರೆಯಲ್ಲಿ, ಹಾಂ ಈಗ ಅದೇ ಏನಾಗಿದೆ ಸಂಗಮದಲ್ಲಿ ಜಡಚಿತ್ರಗಳ ಯಾತ್ರೆ ಎಷ್ಟು ಕಠಿಣ ಆಗಿರುತ್ತೆ, ಹಾಗೆ ಅದೇ ಸೌಲಭ್ಯಗಳು ಸಂಗಮದಲ್ಲಿ ಸಿಗ್ತದೆ. ಇನ್ನೊಂದು, ಸೃಷ್ಟಿಯ ರಚನೆ ಮಾಡಬೇಕೆಂದು ಬ್ರಹ್ಮನಿಗೆ ಸಂಕಲ್ಪ ಬಂದಿತ್ತು. ಆಗ ಸೃಷ್ಟಿಯ ರಚನೆ ಆಯಿತು ಅಂತ ಶಾಸ್ತ್ರದಲ್ಲಿ ಗಾಯನ ಇದೆ. ಇಲ್ಲಿ ಒಬ್ಬ ಬ್ರಹ್ಮನ ಮಾತಿಲ್ಲ. ಆದರೆ ಯಾವಾಗ ಬ್ರಹ್ಮನ ಜೊತೆ ಎಲ್ಲ ಬ್ರಾಹ್ಮಣರದು, ಬ್ರಾಹ್ಮಣರು ಅಂದರೆ ನಾವೆಲ್ಲ ಪರಮಾತ್ಮನ ಬ್ರಹ್ಮಜ್ಞಾನ ಅಂದರೆ ಪರಮಾತ್ಮನ ಜ್ಞಾನವನ್ನು ತಿಳಿತಾ ಇದ್ದೀವಲ್ಲ, ಅದಕ್ಕೆ ನಮಗೆ ಬ್ರಾಹ್ಮಣರು, ನಿಜವಾದ ಬ್ರಾಹ್ಮಣರು ನಾವೇ ಅಂತ ತಂದೆ ಹೇಳ್ತಿದ್ದಾರೆ. ಈ ಕಲಿಯುಗದಲ್ಲಿ ಏನು ಪೂಜೆ ಪುನಸ್ಕಾರ ಮಾಡ್ತಿದ್ದಾರೋ ಅವರೆಲ್ಲ ಬ್ರಾಹ್ಮಣರು ಅಂತ ಕರೆಸ್ಕೊಳ್ಳತಕ್ಕಂಥವ್ರು ಅಷ್ಟೇ.
ಹ್ಮ್ ಅದಿಗೆ ಆಗುವುದು ಎಂಬ ದೃಢ ಸಂಕಲ್ಪ ಬ್ರಾಹ್ಮಣರಲ್ಲಿ ಉತ್ಪನ್ನ. ಏನು ಒಂದೇ ಸ ನಾವೆಲ್ಲ ಈಗ ಸದಾ ಸಿದ್ಧರಾಗಿದ್ದೇವೆ ಮತ್ತು ಹೊಸ ಜಗತ್ತಿನ ಸ್ಥಾಪನೆ ಆಗಲೇಬೇಕು ಅಥವಾ ಆಗಿಯೇ ಆಗುವುದು ಎಂಬ ದೃಢ ಸಂಕಲ್ಪ ಬ್ರಾಹ್ಮಣರಲ್ಲಿ ಉತ್ಪನ್ನ ಆಗುವುದು. ಆಗಲೇ ಸೃಷ್ಟಿಯ ಪರಿವರ್ತನೆ ಆಗುವುದು, ಅರ್ಥಾತ್ ಹೊಸ ಸೃಷ್ಟಿಯ ರಚನೆ ಪ್ರಾಕ್ಟಿಕಲ್ನಲ್ಲಿ ಕಂಡುಬರುವುದು. ಇದರಲ್ಲಿಯೂ ಸಂಘಟನೆಯ ಬಲ ಬೇಕು. ಒಬ್ಬರು ಇಬ್ಬರು ಅಥವಾ ಕೇವಲ ಎಂಟು ಜನರದಲ್ಲ. ಆದರೆ ಸಂಘಟನೆಯಲ್ಲಿ ಒಂದು ಸಂಕಲ್ಪವಿರಬೇಕು. ಸಂಕಲ್ಪದಿಂದ ಸೃಷ್ಟಿಯ ರಹಸ್ಯ ಈ ರೀತಿ ಇದೆ. ಸಂಕಲ್ಪದಿಂದ ಸೃಷ್ಟಿ, ಈ ಸೃಷ್ಟಿ ರಹಸ್ಯ ಈ ರೀತಿ ಇದೆ ಅಂತ ತಂದೆ ಪರಮಾತ್ಮ ಸಂ ಸೃಷ್ಟಿಯ ರಹಸ್ಯ ಹೇಳ್ತಾ ಇದ್ದಾರೆ. ದಯವಿಟ್ಟು ಈ ಕಡೆ ಗಮನ ಕೊಡಿ. ಸಂಕಲ್ಪ ಉತ್ಪನ್ನವಾಗುವುದು ಮತ್ತು ಕ್ಷಣದಲ್ಲಿ ಸಮಾಪ್ತಿಯಾಗುವ ನಗಾರಿ ಬಾರಿಸುವುದು ಶುರುವಾಗುವುದು. ನಮ್ಮಲ್ಲಿ ಸಂಕಲ್ಪ ಉತ್ಪತ್ತಿ ಆಯಿತು, ಸತ್ಯುಗದ ಸ್ಥಾಪನೆ ಆಗ್ತಾ ಇದೆ ಅಂತ ಹೇಳಿ ಒಂದು ಕಡೆ ಅಂತಿಮದ ನಗಾರಿ ಬಾರಿಸ್ತದೆ ಬಾರಿಸುತ್ತೆ, ಒಂದು ಕಡೆಗೆ ಸಮಾಪ್ತಿಯ ನಗಾರಿ, ಇನ್ನೊಂದು ಕಡೆ ಏನು ಹೊಸ ಜಗತ್ತಿನ ಸತ್ಯುಗದ ದೃಶ್ಯನೂ ಒಟ್ಟಿಗೆ ಜೊತೆ ಜೊತೆನೆ ನಡೀತದೆ ಅಂತೆ. ಒಂದು ಕಡೆ ಸಮಾಪ್ತಿ ಆಗ್ತಾ ಇರ್ತದೆ, ಇನ್ನೊಂದು ಕಡೆ ಸೃಷ್ಟಿ ಸತ್ಯುಗ ಆರಂಭ ಆಗ್ತಾ ಇರುತ್ತೆ. ಅಲ್ಲಿಯೇ ವಿನಾಶದ ಅತಿಯಾಗುವುದು. ಆಮೇಲೆ ಅಲ್ಲೇ ವಿನಾಶ ಅತಿಯಾಗ್ಬಿಡುತ್ತಂತೆ. ಮತ್ತು ಅಲ್ಲಿಯೇ ಜಲಾವೃತವಾದುದರ ಮಧ್ಯೆ ನಾಲ್ಕು ಕಡೆಗೂ ವಿನಾಶದಲ್ಲಿ ಒಂದು ಭಾಗ ಭೂಮಿ ಮತ್ತು ಇನ್ನುಳಿದ ಮೂರು ಭಾಗ ಜಲಾವೃತವಾಗಿರುವುದಿಲ್ಲವೇ? ನಂತರದಲ್ಲಿ ಅನೇಕ ಧರ್ಮಗಳ ಕಾರಣ ಅನೇಕ ದೇಶಗಳು, ಆ ಅನೇಕ ಧರ್ಮಗಳು ಸಮಾಪ್ತಿಯಾದಾಗ ಅನೇಕ ದೇಶಗಳು ಸಹ ಪ್ರೇಕ್ಷಣೀಯ ಸ್ಥಾನದ ರೂಪದಲ್ಲಿ ನೀರಿನ ಮಧ್ಯೆ ನಡುಗದ್ದೆಯ ರೀತಿ. ನೋಡಿ, ಭಾರತದ ಸುತ್ತಮುತ್ತ ಎಲ್ಲ ದೇಶಗಳು ನೀರಿನಲ್ಲಿ ಜಲಾವೃತ ಆಗಿ ಸ್ವಲ್ಪೇ ಸ್ವಲ್ಪ ಪ್ರೇಕ್ಷಣೀಯ ಸ್ಥಳ ಆಗಂತೆ ಈ ಶ್ರೀಲಂಕಾ ಇರುತ್ತಲ್ಲ, ಆ ರೀತಿ ಆಗುತ್ತೆ ಅಂತ ತಂದೆ ಹೇಳ್ತಿದ್ದಾರೆ. ಇಲ್ಲಿ ಶ್ರೀಲಂಕಾ ಹೇಗಿದೆ ನೋಡಿ, ಆ ಥರ ಆಗತ್ತಂತೆ. ಪೂರ್ತಿ ನೀರು ಜಲಮಯವಾಗಿ ಸ್ವಲ್ಪ ಅದಿಷ್ಟೇ ಜಾಗನ ಪ್ರೇಕ್ಷಣೀಯ ಸ್ಥಳ ಅಂತ ಹೇಳಿ ದೇವತೆಗಳು ಅದನ್ನ ನೋಡಕ್ ಹೋಗ್ತಾರಂತೆ. ಅದನ್ನು ಸವಿಸ್ತರವಾಗಿ ಬೇರೆ ಬೇರೆ ಮುರುಳಿಯಲ್ಲಿದ್ದಾರೆ. ನನಗೆ ಕೆಲವೊಂದು ಪುಸ್ತಕ ಮಾತ್ರ ಸಿಕ್ಕಿದೆ, ಅದನ್ನು ನಿಮ್ಮ ತಮ್ಮ ಬಳಿ ಹಂಚ್ಕೊಳ್ತೀನಿ. ಅದರಿಂದ ಒಂದು ಕಡೆಗೆ ವಿನಾಶದ ಅತಿ ನಗಾರಿ, ಇನ್ನೊಂದು ಕಡೆಗೆ ಮೊದಲ ರಾಜಕುಮಾರ ಕೃಷ್ಣನ ಜನ್ಮ ಗಟ್ಟಿಯಾಗಿ ಕೇಳಿಬರುತ್ತೆ. ಅವನು ಎಲೆ ಮೇಲೆ ಬರೋದಿಲ್ಲ. ಜಲಪ್ರಳಯದ ನಂತರ ಎಲೆ ಮೇಲೆ ಶ್ರೀಕೃಷ್ಣ ಬಂದ ಅಂತ ತೋರಿಸ್ತಾರಲ್ವೇ. ಮೂರು ಭಾಗಗಳು ಜಲಮ ಜಲಮಯ ಆಗೋ ಕಾರಣ ಭಾರತವು ಪರಿಸ್ಥಾನವಾದಾಗ ಅದನ್ನು ಜಲಮಯವಾಗಿ ತೋರಿಸುವರು. ನೋಡಿ, ಮೂರು ಭಾಗನೂ ಅಂದರೆ ಸುತ್ತಮುತ್ತ ಎಲ್ಲ ದೇಶಗಳು ಜಲಮಯ ಆಗತ್ತೆ, ಭಾರತವು ಒಂದು ಉಳಿತದಲ್ವಾ. ಅದನ್ನು ಈ ರೀತಿ ಕೃಷ್ಣ ಮಧ್ಯದಲ್ಲಿ ದಾರಿ ತೋರಿಸಿದ ರೀತಿ ತೋರಿಸ್ತಾರೆ ಅಷ್ಟೇ, ಕೃಷ್ಣ ಬಂದ ಅಂತ. ಈ ರೀತಿ ಜಲಮಯ ಆಗಿರೋ ಮಧ್ಯದಲ್ಲಿ ಮೊದಲ ಎಲೆಯಾದ ಮೊದಲ ಆತ್ಮನಾದ ಜಮ ಜನ್ಮವಾದಾಗ ಮೊದಲ ರಾಜಕುಮಾರ ಪ್ರತ್ಯಕ್ಷನಾದ ಎಂದು ನಾಲ್ಕು ಕಡೆಗೂ ಧ್ವನಿ ಪ್ರಸಿದ್ಧ ಆಗುತ್ತಂತೆ, ಕೃಷ್ಣನ ಜನ್ಮ ಆಯಿತು ಅಂತ. ಅದೂ ಸಹ ಅತಿಯಾದಾಗ ಆಗೋದು. ಅಂದರೆ ಅತಿಯಾಗಿ ಪ್ರಕೃತಿ ವಿಕೋಪ ಆದ್ಮೇಲೆನೆ ಕೃಷ್ಣನ ಜನನ ಆಗಿದೆ ಅನ್ನೋ ಸುದ್ದಿ ಬರ್ತದೆ. ಅರ್ಥಾತ್ ಜಲಮಯವಾದ ಮೂರು ಭಾಗದ ದೃಶ್ಯ ಇರುತ್ತೆ ಆವಾಗ. ಕೃಷ್ಣ ಹುಟ್ಟಿದ ಅನ್ನೋ ಸುದ್ದಿ ಕೇಳಿದಾಗ. ಮತ್ತು ಒಂದು ಭಾಗ ಭಾರತ ಪರಿಸ್ಥಾನದ ರೂಪದಲ್ಲಿ ಪ್ರಕಟವಾಗುವುದು. ಅಂದರೆ ಭಾರತ ಒಂದೇ ಪರಿಸ್ಥಾನ ಆಗಿರುತ್ತೆ. ಚಿನ್ನದ ದ್ವಾರಕ್ಕೆ ನೀರಿನಿಂದ ಬಂದಿತು ಎಂದು ತೋರಿಸುವರು, ಆದರೆ ನೀರಿನಿಂದ ಅಲ್ಲ, ಮೂರು ಭಾಗ ನೀರಿನಲ್ಲಿರುವುದು. ಆದ್ದರಿಂದ ನೀರಿನ ಮಧ್ಯೆ ಚಿನ್ನದ ದ್ವಾರಕೆ ಕಂಡುಬರುವುದು. ಆದ್ದರಿಂದ ಚಿನ್ನದ ದ್ವಾರಕೆ ನೀರಿನಿಂದ ಬಂದಿತು ಅಂತ ಹೇಳ್ತಾರೆ. ಆದರೆ ಈ ಮಾತನ್ನು ಪೂರ್ಣ ಮಾಡಿಲ್ಲ. ಅದೇ ಸಮಯದಲ್ಲಿ ಮೊದಲ ಆತ್ಮನ ಜನ್ಮದ ಜೈ ಜೈಕಾರವಾಗುವುದು. ನೋಡ್ರಿ, ಸತ್ಯುಗದಲ್ಲಿ ಮೊದಲನೇ ರಾಜ ಆತ್ಮ ಯಾವ ದೇವತೆ? ಕೃಷ್ಣ. ಅದಕ್ಕೆ ಕೃಷ್ಣನೇ ಮೊದಲ ಪುರುಷಾರ್ಥದಲ್ಲೂ ಕೂಡ ಆತನೇ ಮೊದಲಾದ್ದರಿಂದ ಆತನೇ ಮೊದಲನೇ ದೇವತೆ ಆಗ್ತಾರೆ. ಇಂತಹ ದೃಶ್ಯಗಳು ಎದುರಿಗೆ ಬರ್ತವೆ. ಹಳೆಯ ಜಗತ್ತಿನ ಮಹಾವಿನಾಶದ ನಗಾರಿ ಮತ್ತು ಹೊಸ ಮೊದಲ ರಾಜಕುಮಾರನ ಜನ್ಮದ ದೃಶ್ಯ ಜೊತೆ ಜೊತೆಗೆ ಕಂಡುಬರುವವು. ನಗಾರಿಯನ್ನು ಬಾರಿಸುವ ಮೊದಲು ಧ್ವನಿ ಗಟ್ಟಿಯಾಗಿ ಧ್ವನಿ ಗಟ್ಟಿಯಾಗಿ ಬರಲು ಅದನ್ನು ಒಂದು ನಿಮಿಷ ಬಿಸಿ ಮಾಡುತ್ತಾರೆ. ಇದು ಸಹ ಯೋಗ ಅಗ್ನಿಯಿಂದ. ನಗಾರಿಯನ್ನು ಬಾರಿಸುವ ಮೊದಲು ತಯಾರಿ ಬೇಕು, ಆಗಲೇ ನಗಾರಿಯ ಧ್ವನಿ ಗಟ್ಟಿಯಾಗಿ ಬರುವುದು. ತಯಾರಿಯಲ್ಲಿ ತೊಡಗುವಿರಲ್ಲವೇ? ಕಾಯುವವರನ್ನು ಸಹ ತಯಾರಿಯಲ್ಲಿ ತೊಡಗಿಸಿ, ಆಗ ಜಯ ಜಯಕಾರವಾಗುವುದು. ಈಗ ಯಾವ ರೀತಿ ಆಗ್ತದೋ ಏನೋ ಅಂತ ಎಷ್ಟೋ ಜನ ಅನುಮಾನ, ಹಾಗೆ ಶಂಕೆ, ಕಳವಳದಲ್ಲಿದ್ದಾರೆ, ಆತಂಕದಲ್ಲಿದ್ದಾರೆ, ದುಃಖದಲ್ಲಿದ್ದಾರೆ. ಅವರೆಲ್ಲರನ್ನೂ ಕೂಡ ತಯಾರಿ ಮಾಡಿ ಅಂತ ತಂದೆ ಹೇಳ್ತಿದ್ದಾರೆ. ಯಾವಾಗ ಶರೀರವನ್ನು ನಡೆಸಲು ಬರ್ತದೋ ಆಗ ರಾಜ್ಯ ನಡೀತದೆ. ಅದು ಶ ಅಂದರೆ ಶರೀರ ಅನ್ನೋ ರಾಜ್ಯ. ಶರೀರವನ್ನು ನಡೆಸೋದು ಅಂದರೆ ರಾಜ್ಯ ಮಾಡೋದು. ಹಾಗಾದರೆ ರಾಜ್ಯ ಮಾಡುವ ಸಂಸ್ಕಾರವನ್ನು ತುಂಬಿಕೊಳ್ಳಬೇಕಿಲ್ಲವೇ? ಜ್ಞಾನಪೂರ್ಣ ಎಂದು ಹೇಳಲಾಗ್ತದೆ. ಅಂದರೆ ಪೂರ್ಣ ಜ್ಞಾನದಲ್ಲಿ ತನುಮನ ಧನ ಮತ್ತು ಜನ ಎಲ್ಲವೂ ಬರ್ತದೆ. ಒಂದರ ಜ್ಞಾನ ಕಡಿಮೆ ಇದ್ದರೂ ಜ್ಞಾನಪೂರ್ಣ ಅಂತ ಹೇಳಲು ಹೇಳೋದಿಲ್ಲ, ತಿಳಿತೆ? ಸದಾ ಸಫಲತೆ ಮೂರ್ತಿಯಾಗುವ ಆಧಾರವು ಜ್ಞಾನಪೂರ್ಣರಾಗುವುದು. ಜ್ಞಾನವಿಲ್ಲದಿದ್ದರೆ ಸಫಲತೆ ಮೂರ್ತಿ ಆಗೋದಿಲ್ಲ ಅಂತ ತಂದೆ ಹೇಳ್ತಾರೆ. ಸಮಯಾನುಸಾರ ಪುರುಷಾರ್ಥದ ಗತಿಯು ತೀವ್ರ ಆಗಬೇಕು. ಸಮಯದ ಗತಿಯು ಕೂಡ ವೇಗವಾಗಿದೆ ಮತ್ತು ನಡೆಯುವವರ ಗತಿ ನಿಧಾನವಾಗಿದ್ದರೆ ಸಮಯಕ್ಕೆ ಸರಿಯಾಗಿ ಹೇಗೆ ತಲುಪುವಿರಿ? ಒಬ್ಬನ ಬಲ ಒಬ್ಬನ ಭರವಸೆ. ಅಂದರೆ ಏಕ್ ಬಾಪ್ ದೂಸ್ರಾನೋ ಕೋಯಿ ದೂಸ್ರಾನ ಕೋಯಿ ಅಂದರೆ ತಂದೆ ಒಬ್ಬರೇ, ಪರಮಾತ್ಮನ ಒಬ್ಬರಿಂದಾನೇ ಇದೆಲ್ಲದು ನಮಗೆ ಶಕ್ತಿ ಸಿಗೋಕ್ಕೆ ಸಾಧ್ಯ. ಇದೇ ಮುಖ್ಯ ವಿಷಯವಾಗಿದೆ. ಎಲ್ಲ ಸಮಯದಲ್ಲಿ ಒಬ್ಬನ ನೆನಪಿನಲ್ಲಿ ಏಕರಸವಾಗಿರಿ. ಅಂದರೆ ಇಂತಹ ಸಮಯ ಬಂದಾಗ ಅಚಲವಾಗಿ ಪರಮಾತ್ಮನ ಗುಣಗಳ ನೆನಪಿನಲ್ಲಿ ನಾವು ಧಾರಣೆಯಾಗಿದ್ದಾಗ ಪ್ರಕೃತಿ ನಮಗೆ ದಾಸಿಯಾಗುತ್ತೆ ಅಂತ ಈಗ ಆಲ್ರೆಡಿ ಒಂದು ಇದರಲ್ಲಿ ಹೇಳಿದ್ದೀನಿ ನಾನು, ಸತ್ಯುಗ ಸ್ಥಾಪನೆಯನ್ನು ಒಬ್ಬ ವಿಡಿಯೋದಲ್ಲಿ ನೋಡಿ. ಪುರುಷಾರ್ಥದಲ್ಲಿಯೇ ಸದಾ ಸಫಲರಾದರೆ ಗುರಿ ತಲುಪುವಿರಿ. ಯಾರು ನಿರಂತರ ಸ್ನೇಹದಲ್ಲಿರುವರೋ ಅವರಿಗೆ ಸಹಯೋಗವು ಸ್ವತಃ ಪ್ರಾಪ್ತಿಯಾಗುತ್ತದೆ. ಮುರುಳಿಯು ಊರುಗೋಲು. ಈಗ ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಇನ್ನೊಂದು ಸರಿ ಹೇಳ್ತಿದ್ದೀನಿ. ಡೈಲಿ ಮುರುಳಿ ಅಂತ ಹೇಳಿ ಬರ್ತದೆ ಯೂಟ್ಯೂಬಲ್ಲಿ. ನಿಮ್ಗೆ ಯಾವ ಭಾಷೆ ಬರ್ತದೋ ಅದರಲ್ಲಿ ನೋಡಿ. ಮುರುಳಿನೂ ಕೇಳೋಕ್ಕೆ ಟೈಮಿಂಗ್ ಆಗದೆ ಇರುವಂಥ ಸಮಯ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾವು ಲಾಸ್ಟ್ ಟೈಮಲ್ಲಿ ತಯಾರಿ ಕೇಳ್ತಾ ಕೂರೋಕ್ಕಾಗೋದಿಲ್ಲ ಪರಮಾತ್ಮನ ಶಿಕ್ಷಣವನ್ನು. ಅದರಿಂದ ನಾನು ಈ ಮುರುಳಿನ ಓದ್ತಾ ಇದ್ದೇನೆ.
ಆದರೂ ಮುರುಳಿಯನ್ನು ನೀವು ಕೇಳಿ ಡೈಲಿ. ಸಾಕಾರ ಮುರುಳಿ ಅಂತ ಬರ್ತದೆ, ಯೂಟ್ಯೂಬಲ್ಲಿ ನೀವು ಹೊಡೆದ್ರೆ ಸಿಗ್ತದೆ ನಿಮಗೆ, ಆಯಿತಾ? ಅದು ಐದು ವರ್ಷ ನುಡಿಸಿದ್ದಾರೆ, ಅದರಿಂದ ಇನ್ನು ಐದು ವರ್ಷ ಇರ್ತದೋ ಇಲ್ವೋ ನಮಗೆ ಗೊತ್ತಿಲ್ಲ, ಯಾವ ಕ್ಷಣದಲ್ಲೇ ವಿನಾಶ ಆಗುತ್ತೋ. ಆದಷ್ಟು ನೀವು ಮುರುಳಿಯಲ್ಲೇ ನಿಮಗೆಲ್ಲ ಎಲ್ಲದಕ್ಕೂ ಉತ್ತರ ಸಿಗ್ತದೆ, ದಯವಿಟ್ಟು ನೋಡಿ. ಹಾಗೆ ಇನ್ನೊಂದು ವಿಚಾರ, ಸಾಕಾರ ಮುರುಳಿಯಲ್ಲಿ ಪರಮಾತ್ಮ ವರದಾನವನ್ನು ಕೊಡ್ತಾರೆ. ಆ ವರದಾನವನ್ನು ನಾವು ಹೇಗೆ ಪ್ರಾಪ್ತಿ ಮಾಡ್ಕೋಬೇಕು ಅನ್ನೋದು, ಹೇಗೆ ಧಾರಣೆ ಸ್ವರೂಪರಾಗಬೇಕು ಅನ್ನೋದನ್ನು ಈ ಅವ್ಯಕ್ತ ಮುರುಳಿಗಳಲ್ಲಿ ತಂದೆ ತಿಳಿ ತಿಳಿಸಿದ್ದಾರೆ ನೋಡಿ. ಈ ಅವ್ಯಕ್ತ ಮುರುಳಿಗಳಲ್ಲಿ ಅದು ಅವ್ಯಕ್ತ ಮುರುಳಿಗಳು ನಿಮಗೆ ಹೆಚ್ಚಿಗೆ ಸಿಗ್ತಾ ಇಲ್ಲ. ಅದರಿಂದ ನಾನು ಈ ವಿಡಿಯೋ ಮೂಲಕ ರುದ್ರಜ್ಞಾನ ಯಜ್ಞದಲ್ಲಿ ತಿಳಿಸುವಂತಹ ಒಂದು ಸಂಕಲ್ಪ ಮಾಡಿದ್ದೇನೆ. ದಯಮಾಡಿ ವೀಕ್ಷ ವೀಕ್ಷಿಸಿ ನೋಡಿ. ಊರುಗೋಲು ಮುರುಳಿನೇ ಆಗಿದೆ. ಅದರ ಆಧಾರದಿಂದ ಯಾವುದೇ ಕೊರತೆಯನ್ನು ಇದು ಮಾಡಿಸ್ಕೋಬೋದು ಅಂತ ತಂದೆ ಹೇಳಿದ್ದಾರೆ. ಇಷ್ಟು ಹೇಳಿ ಇಷ್ಟು ಈ ಇದು ಈ ವಿಷಯದ ಬಗ್ಗೆ ಇಷ್ಟು ವಿಷಯವನ್ನು ತಿಳಿಸ್ತಾ ಇದ್ದೀನಿ. ಓಂ ಶಾಂತಿ.